ಮನೆತನಕ್ಕೆ ಧಕ್ಕೆ, ಮನೆತನಕ್ಕೆ ಕಷ್ಟ. ಯಂಕಪ್ಪ ಬಹಳ ಕುಡ್ದಾನ, ನಸೆಯರದೆ ನಸೆಯರಿರುವಂತ ಯಂಕಪ್ಪ ಅವಧೂತ ಅಯ್ಯಪ್ಪ ತಾತನವರಿಗೆ ಹಿಂಗೆ ಎದುರುಗೊಂಡು ತಾನೇ ದುಡುತ್ತಾನೆ, ತಾನೇ ಮೈ ಮೇಲೆ ಬೀಳುತ್ತಾನೆ. ತಾನೇ ಮೈ ಮೇಲೆ ಬಿದ್ದರು ಸಹಿತವಾಗಿ ಅವಧೂತ ಅಯ್ಯಪ್ಪ ತಾತನವರ ತಾಳ್ಮೆ ಬಹಳ ದೊಡ್ಡದಾದ. ಒಂದೇ ಸಾರಿಗೆ ಯಾವುದೇ ರೀತಿಯ ಮಾತುಗಳನ್ನು ಹೇಳಲಿಲ್ಲ ಅವಧೂತ ಅಯ್ಯಪ್ಪ ತಾತನವರು. ಒಂದು ಎರಡು ಮೂರು ಸಾರಿ ಬಿದ್ದರೂ ಸಹಿತವಾಗಿ ಈ ಮನುಷ್ಯ ಕುಡ್ದಾನೆ, ಇವನಿಗೇನು ಅನ್ಕೂಡುದು, ಕುಡದ ಮನುಷ್ಯನಿಗೆ ಎಚ್ಚರವಿಲ್ಲ, ಎಚ್ಚರವಿಲ್ಲದ ಮನುಷ್ಯನಿಗೆ ನನ್ನ ತೊಂದರೆ ಕೊಡಕೂಡದು ಅಂತ ತಿಳ್ಕೊಂಡು ಹಿಂಗ ಸುಮ್ಮ ಸರಿತಿದ್ರು ಅಯ್ಯಪ್ಪ ತಾತನವರು. ಸರದಂಗೆಲ್ಲ ನನ್ನ ನೋಡ್ಕೊಂಡು ಸರದಾರ ಅಂತ ತಿಳ್ಕೊಂಡ ನಾವು. ಅಯ್ಯಪ್ಪ ತಾತನವರು ಹಿಂಗ ಸರತಿದ್ರು, ನನ್ನ ನೋಡ್ಕೊಂಡು ಸರದಾರ ಅಂತ ತಿಳ್ಕೊಂಡ. ಉದಾಹರಣೆ, ದ್ಯಾಮನ ಕೋಣ ಬರ್ತಿತ್ತಂತ್ರಿ ತಾಯಂದ್ರ ಬಳಗ ಶರಣ ವರ್ಗ ಬಳಗದವ್ರಿಗೆ. ದ್ಯಾಮನ ಕೋಣ ಎಲ್ಲಿ ಮಲಗಿತ್ರಿ? ಎಲ್ಲಿ ಮಲಗಿತ್ರಿ? ಚರಂಡಿ ನೀರಿನೊಳಗೆ ಮಲಗಿತ್ರಿ ಕೋಣದು. ಅದು ಬೇಷ್ ಅಷ್ಟು ಪುಷ್ಟವಾಗಿತ್ತು. ಮಲಗಿ ಹಿಂಗ ಎದ್ದು ಬರ್ತಿತ್ತು, ಮೈ ಹಿಂಗ ಹಿಂಗ ಉಳ್ಳಾಡ್ಸ್ಕೋಂತ. ಅದನ್ನ ನೋಡಿ ನಾವೇನ್ ಮಾಡ್ತೀವಿ, ಒಂದಿಷ್ಟು ಜನ ತಿಳಿದ್ರೆ ದೂರ ಸರಿತೀವಿ. ಯಾಕಂದ್ರೆ ಎಮ್ಮಿ ಚರಂಡಿ ನೀರು ಮಲಗಿ ಅದ್ರ ಸಿಡಿತದ, ಬಾಲ್ ಅಲ್ಲಾಡಿಸಿದ್ರೆ ಸಿಡಿತದಿಲ್ಲ. ಅದನ್ನ ನೋಡಿ ನಾವು ದೂರ ಸರಿತೀವಿ. ಅದು ಎಮ್ಮೆ ಅನ್ಕೋತಂತ, ನನ್ ನೋಡಿ ಸರದಾರ ನೋಡು, ನನ್ ನೋಡಿ ಎಷ್ಟು ಭಯ ಅದಂತ, ನನ್ ನೋಡಿ ಸರದಾರ ಎಷ್ಟು ಭಯ ಅದಂತ ಅನ್ಕೊಂತಂತ. ಆದ್ರೆ ಎಷ್ಟು ಭಯ ಇಲ್ಲ, ನೀನು ಚರಂಡಿಯೊಳಗೆ ಬಿದ್ದು ಬಂದು ಈ ಎಚ್ಚರಿಲ್ಲ ನಿನಗ, ನಿಂದ ನಿನಗೆ ಎಚ್ಚರಿಲ್ಲ, ಏನು ಮಾತಾಡ್ತೀನಿ ಅನ್ನುವಂಥ ಪ್ರಜ್ಞೆವನ್ನ ಕಳೆದುಕೊಂಡಿದ್ದಿ. ಎಟ್ಟು ಹೇಳಿದ್ರೆ ಕೇಳಲಿಲ್ಲ, ಮೈ ಮೇಲೆ ಬೀಳೋದು ಮತ್ತೇನಾದ್ರೂ ಒಂದು ಅನ್ನೋದು ಹಿಂಗ್ ಮಾಡ್ಲಕತ್ತದ. ತನ್ನ ಕೈಯೊಳಗಿರುವಂತ ಏಕನಾದವನ್ನ ತೆಗೆದುಕೊಂಡು ಯಂಕಪ್ಪನಿಗೆ ಹೊಡೆಯಲಿಲ್ಲ. ಭೂಮಿಗೆ ಒಂದು ಸಾರಿ ಒಂದು ಹೊಡೆತವನ್ನ ಏಕನಾದವನ್ನ ತೆಗೆದುಕೊಂಡು ಜೋರಾಗಿ ಹಿಂಗ ಅಪ್ಪಳಿಸಿದ. ಏಕನಾದ ಪುಡಿ ಪುಡಿ ಆಯಿತು. ಏಕನಾದ ಯಾವಾಗ ಹೊಡೆದೋಯ್ತು, ಹೊಡೆದೋಗಿರುವಂತ ಸಂದರ್ಭದೊಳಗೆ ಯಂಕಪ್ಪನ ಮನೆಯೊಳಗ ಹತ್ತಿ ಇತ್ತು. ಯಂಕಪ್ಪನ ಮನೆಯೊಳಗ ಹತ್ತಿ ಎತ್ತದ. ಯಾವಾಗ ಇಲ್ಲಿ ಅವಧೂತ ಅಯ್ಯಪ್ಪ ತಾತನವರ ಮನಸ್ಸು ನೊಂದುಕೊತ್ತು, ಮನೆಗೆ ಹತ್ತಿ ಇಟ್ಟಿರುವಂತ ಮನೆಗೆ ಬೆಂಕಿ ಹತ್ತದೆ. ಮನೆಯೊಳಗಿರುವಂತ ಹತ್ತಿಗೆ ಯಾವಾಗ ಬೆಂಕಿ ಹತ್ತಿತ್ತು, ಎಚ್ಚರಿಲ್ಲ ಯಂಕಪ್ಪನಿಗೆ. ಇಲ್ಲಿ ನಿಸೆ ಇಳಿದ ಬಳಿಕ ಎಚ್ಚರ ಆಯಿತು. ಯಾವಾಗ ನಿಸೆ ಇಳಿತು, ನಿಸೆ ಇಳಿದ ಬಳಿಕ ಎಚ್ಚರ ಆಯ್ತು. ಮನೆಯೊಳಗ ಹತ್ತಿ ಹುರಿದೋಗ್ಯದ. ಯಾವಾಗ ಹತ್ತಿ ಹುರಿದೋಯ್ತು, ಪೊಲೀಸರಿಗೆ ದಂಡಾಧಿಕಾರಿಗಳಿಗೆ ಎಲ್ಲರಿಗೆ ಕೇಸ್ ಕೊಡ್ತಾನೆ ಯಂಕಪ್ಪ ಹೋಗಿ. ಏನಂತ ಕೇಸ್ ಕೊಡ್ತಾನೆ? ಅವಧೂತ ಅಯ್ಯಪ್ಪ ಏಕವಚನದೊಳಗೆ ಅಲ್ಲಿ ಬಳಕೆಯನ್ನ ಮಾಡ್ತಾನೆ. ಯಾಕೆ ಜಗಳ ಮಾಡಬೇಕಂದ್ರೆ ಸಹಜ ಅಲ್ಲ ಆ ಮಾತುಗಳೆಲ್ಲ. ಅಯ್ಯಪ್ಪ ನಮ್ಮ ಹತ್ತಿಗೆ ಬೆಂಕಿ ಹಚ್ಚಿದ್ದಾನೆ, ಅಯ್ಯಪ್ಪನನ್ನು ಅರೆಸ್ಟ್ ಮಾಡ್ರಿ.
ನಮಗೊಂದಿಷ್ಟು ಹಣ ಕೊಡಿಸ್ರಿ ಅಂತ ಪೊಲೀಸರು ಕರ್ಕೊಂಡು ಅದರ ಜೊತೆಗೆ ದಂಡಾಧಿಕಾರಿಗಳನ್ನ ಕರ್ಕೊಂಡು ಬಂದ ಯಂಕಪ್ಪ. ಯಾವಾಗ ಕರ್ಕೊಂಡು ಬಂದ ಅಯ್ಯಪ್ಪ ಎಲ್ಲಿದ್ದಾನ ತುಡುಕ್ತಾರ. ಅವರೆಲ್ಲ ಧ್ಯಾನ ರೂಢರು, ಶಿವಧ್ಯಾನದೊಳಗ ತಲ್ಲೀನರಾಗಿ ಉಳ್ಕೊಂಡಾರೆ. ಯಾವಾಗ ಯಂಕಪ್ಪ ದಂಡಾಧಿಕಾರಿಗಳನ್ನ ಪೊಲೀಸರನ್ನ ಕರ್ಕೊಂಡು ಬಂದ, ಅಯ್ಯಪ್ಪನವರೇ, ಯಂಕಪ್ಪನ ಹತ್ತಿಗೆ ಬೆಂಕಿಯನ್ನ ಹಚ್ಚಿದ್ದೀರಲ್ಲ, ಏತಕ್ಕಾಗಿ ಹಚ್ಚಿದ್ರಿ ಬೆಂಕಿ, ಏತಕ್ಕಾಗಿ ಬೆಂಕಿಯನ್ನ ಹಚ್ಚಿದ್ರಿ ಅಂತ ಯಾವಾಗ ಕೇಳಿದ್ರು ಅಯ್ಯಪ್ಪ ತಾತ ಹೇಳ್ತಾ, ನಾನು ಆ ಬೆಂಕಿ ಹಚ್ಚಿಲ್ಲ, ನಾನು ಯಾವುದೇ ಕಾರಣಕ್ಕೂ ಅವರ ಹತ್ತಿಗೆ ಬೆಂಕಿಯನ್ನ ಹಚ್ಚಿಲ್ಲ. ಹಾಗಾದರೆ ಹಚ್ಚಿದವರಾರು? ಅವಾಗ ಇಲ್ಲಿ ಹಚ್ಚಿದವರು ಯಾರು ಅಂತ ದಂಡಾಧಿಕಾರಿಗಳು ಪೊಲೀಸರು ಕೇಳಿದಾಗ, ಈ ಯಂಕಪ್ಪ ನನ್ನ ಮೇಲೆ ಸಿಡಿಮಿಡಿಗೊಂಡು ನನ್ನ ಮೇಲೆ ಒಂದಿಷ್ಟು ಬಿದ್ದಂತೆ ಬಿದ್ದು ಮತ್ತೊಂದಿಷ್ಟು ಕೆಟ್ಟ ಮಾತುಗಳನ್ನು ಹಾಡುತ್ತಾ ಹೋದ. ನನ್ನ ಮನಸ್ಸು ನೊಂದ್ಕೊಳ್ತು. ಯಾವಾಗ ಮನಸ್ಸು ನೊಂದ್ಕೊಳ್ತು, ಏಕನಾದವನ್ನ ತೆಗೆದುಕೊಂಡು ಭೂಮಿಗೆ ಹೊಡೆದೆ, ಅದು ಚೂರು ಚೂರು ಆಗಿ ಹೋಯಿತು. ನನ್ನ ಮನಸ್ಸು ನೊಂದುಕೊಂಡಾಗ, ಯಾವಾಗ ನನ್ನ ಮನಸ್ಸು ನೊಂದುಕೊಂಡಾಗ ಅಂದ ಬಳಿಕ ಅವರ ಮನೆಯೊಳಗೆ ಹತ್ತಿಗೆ ಬೆಂಕಿ ಹತ್ತದ, ಇದಕ್ಕೆ ನಾನೇನು ಮಾಡ್ಲಿ? ನನ್ನ ನೊಂದ ಮನಸ್ಸಿನಿಂದ ಹತ್ತಿಗೆ ಬೆಂಕಿ ಹತ್ತದ, ನಾನೇನು ಮಾಡಲಿ ಅಂತ ಅಯ್ಯಪ್ಪ ತಾತನವರು ಹೇಳಿದಾಗ, ಹಾಗೇನು ನಿನ್ನ ಮನಸ್ಸು ನೊಂದುಕೊಂಡರೆ ಮನೆಗೆ ಬೆಂಕಿ ಹತ್ತದೇನು? ಯಾವಾಗಲೂ ಸಂತ ಮಹಾತ್ಮರ ಜೊತೆ ನಾವೆಲ್ಲರೂ ಉಳಿದುಕೊಳ್ತೀವಿ ಅಂದ ಬಳಿಕ ಅವರ ಜೊತೆಯೊಳಗೆ ಬಹಳ ಜಾಗ್ರತೆಯಿಂದ ನಾವೆಲ್ಲ ಉಳ್ಕೊಳ್ಬೇಕು ಬಂಧುಗಳೇ. ಅವರ ಪ್ರೀತಿ ವಿಶ್ವಾಸವನ್ನ ಕಳೆದುಕೊಂಡು ಏನಾದ್ರೂ ಒಂದಿಷ್ಟು ಮಾತುಗಳನ್ನ, ಕೆಟ್ಟ ಮಾತುಗಳನ್ನ ನಾವೇನಾದ್ರೂ ಹೇಳಿದೀವಿ ಅಂತಂದ್ರೆ ಮುಂದೆ ಯಾವ ರೀತಿಯೊಳಗೆ ಶಾಪವಾಗಿ ಪರಿವರ್ತನೆಯಾಗಿ ಗೊಳ್ತದ ಗೊತ್ತಿಲ್ಲ. ಇಲ್ಲಿ ಶಾಪವಾಗಿ ಪರಿವರ್ತನೆಗೊಂಡಾದೆ. ಇಲ್ಲಿ ದಂಡಾಧಿಕಾರಿಗಳೆಲ್ಲರೂ ಸೇರಿಕೊಂಡು ಒಂದಿಷ್ಟು ಒಂದು ಸಪ್ಪೆ ತರುತ್ತಾರೆ, ಒಂದು ಸೂಡು ಸಪ್ಪೆ ತರುತ್ತಾರೆ. ನಿನ್ನ ಮನಸ್ಸು ನೊಂದಾರಂದ ಬಳಿಕ ಇದಕ್ಕೂ ಸಹಿತವಾಗಿ ಬೆಂಕಿ ಹತ್ತಬೇಕಿ. ದಂಡಾಧಿಕಾರಿಗಳು ಪೊಲೀಸರುಗಳು ಹೇಳಿದಾಗ ಒಂದಿಷ್ಟು ಸಪ್ಪೆ ತೆಗೆದುಕೊಂಡು ಬಂದು ಮುಂದೆ ಇಡುತ್ತಾರೆ. ಅದೇ ಪ್ರಕಾರವಾಗಿ ಒಂದಿಷ್ಟು ಮಸಿಯನ್ನ ಮಾಡಿಕೊಂಡು ಯಾವುದೇ ರೀತಿಯ ಕಡ್ಡಿ ಇಲ್ಲದಾಗೆ ತಮ್ಮ ಉಸಿರಿನ ಮುಖಾಂತರವಾಗಿ ಮಸಿಯನ್ನ ಅಂತ ಹಿಂಗೆ ಹೇಳಿದ್ರೆ ತತ್ ಕ್ಷಣದೊಳಗ ಅಲ್ಲಿ ಬೆಂಕಿ ಹತ್ತದಂದ ಬಳಿಕ ಅವಧೂತ ಅಯ್ಯಪ್ಪ ತಾತನವರ ಶಕ್ತಿ ಅಂತಿರಬಹುದು. ಸಪ್ಪೆಗೆ ಬೆಂಕಿ ಹತ್ತಿರು ಅಂತ ಉಸಿರು ಹೇಳಿದ್ರೆ ತಾವೇ ಮಸಿಯನ್ನ ರೆಡಿ ಮಾಡಿ ತತ್ ಕ್ಷಣದೊಳಗ ಉಸಿರನ್ನ ಜೋರಾಗಿ ಎಳೆದು ಕೊಡ್ತಾರೆ. ಬೆಂಕಿ ಹತ್ತು. ಯಾವಾಗ ಬೆಂಕಿ ಹತ್ತು, ಇಡೀ ದಂಡಾಧಿಕಾರಿಗಳು ಪೊಲೀಸರೆಲ್ಲರೂ ಈ ಮಹಾತ್ಮ ಸಾಮಾನ್ಯವಾದ ಮಹಾತ್ಮನಲ್ಲ, ಈ ಮಹಾತ್ಮನನ್ನ ಎದುರುಗೊಂಡು ಈ ಮಹಾತ್ಮನನ್ನ ಎದುರು ಹಾಕಿಕೊಂಡು ನೀನು ತಪ್ಪು ಮಾಡಿರುವೆ, ಇಂಥ ಮಹಾತ್ಮನ ಜೊತೆ ಮಾತನಾಡುವುದಕ್ಕಾಗಿ ನಮಗ ಶಕ್ತಿ ಇಲ್ಲ ಅಂತ ತಿಳ್ಕೊಂಡು ದಂಡಾಧಿಕಾರಿಗಳ ಪೊಲೀಸರು ಮತ್ತೆ ಮರಳಿ ಹೋಗ್ತಾರೆ. ಇಡೀ ಊರಾಗಿನ ಜನ ಈ ಮಹಾತ್ಮನನ್ನ ಎಂದಿಗೂ ಸಹಿತವಾಗಿ ಎದುರಾಕೊಂಡಿಕೊಂಡ್ರೆ ಬದುಕುಳಿಯುವುದಿಲ್ಲ. ಯಾವಾಗ ಹಿಂಗೆಲ್ಲ ಇಡೀ ಊರಾಗಿನ ಜನ ಮಾತಾಡ್ಲಾಕತ್ತಿದ್ರು, ಹತ್ತಿ ಮನೆಯೊಳಗೆಲ್ಲ ಸುಟ್ಟದೆ. ಇಲ್ಲಿ ಸುಟ್ಟಿರುವಂತ ಪ್ರಸಂಗ ಮರಳಿ ಎಂಕಪ್ಪ, ಯಪ್ಪ ಅವಧೂತ ಅಯ್ಯಪ್ಪ ತಾತನವರೇ, ನಾನು ಕುಡಿದು ಬಂದು ನಿಮಗೆ ತೊಂದರೆ ಕೊಟ್ಟದ್ದು ತಪ್ಪಾಗಿದೆ ಅಂತ ತಿಳ್ಕೊಂಡು ಪಾದಕ್ಕೆ ಎರಗಿ ನಮಸ್ಕಾರವನ್ನ ಮಾಡಿದ್ರ ಮರಳಿ ಮನೆಯೊಳಗೆ ಹತ್ತಿ ಹೆಂಗಿರುವಂತ ಹತ್ತಿ ಹಾಗೆ ಹತ್ತಿ ಉಳ್ಕೊಂಡದ, ತುಂಬಿದ ಮನೆ ಹತ್ತಿ ಹಾಗೆ ಉಳ್ಕೊಂಡದೆ. ಸಂತ ಮಹಾತ್ಮರ ಲೀಲಾ ಜಾಲಗಳು ಎಂದಿಗೂ ತಿಳಿಯುವುದಿಲ್ಲ. ತನ್ನ ಮನಸ್ಸಿನಂತೆ ಇವನ ತಪ್ಪಿನ ಅರಿವನ್ನ ಮೂಡಿಸುವುದಕ್ಕಾಗಿ ಅಗ್ನಿಯಂತೆ ಮನೆಯೊಳಗ ತೋರಿಸಿದ, ಹತ್ತಿಗೆ ಬೆಂಕಿ ಹತ್ತಿರಲಿಲ್ಲ. ಈತನ ಮನಸ್ಸು ನೋವಾಗಿರುವಂತ ಮನಸ್ಸು ಮನೆಯೊಳಗ ಸಿಟ್ಟಿನಿಂದ ಜ್ವಾಲಾಮುಖಿಯಾಗಿ ಕಂಡದೆ. ಅದಕ್ಕೆ ಸಂತ ಮಹಾತ್ಮರು ವಕ್ರ ದೃಷ್ಟಿ ಮನೆಗೇನಾದರೂ ಬಿತ್ತು ಅಂದ್ರ ಮನೆತನಗಳು ಉಳಿಯುವುದಿಲ್ಲ. ಅವಧೂತ ಅಯ್ಯಪ್ಪ ತಾತನವರು ಇಂಥ ಪವಾಡಗಳನ್ನು ಅನಂತ ಅನಂತ ಪವಾಡಗಳನ್ನು ಮಾಡುತ್ತಾ ಮಾಡುತ್ತಾ ಇಲ್ಲಿ ಹೊರಟಿರುವಂತ ಪ್ರಸಂಗದೊಳಗ ಮುಂದ ಮತ್ತೊಂದಿಷ್ಟು ಪವಾಡವನ್ನ ಅಮರಯ್ಯ ತಾತನವರು ಇದೆಲ್ಲ ತಿಳಿದ ಬಳಿಕ ಒಂದು ಹುಡುಗ, ಮೂಕ ಹುಡುಗನು ಸಹಿತವಾಗಿ ಇರುತ್ತಾನೆ. ಎದ್ದಲೆ ದೊಡ್ಡಿಯೊಳಗ ಬುದ್ಧಿಮಾಂದ್ಯ ಎನ್ನುವಂತ ಹುಡುಗ, ಆ ಹುಡುಗನಿಗೆ ಹುಚ್ಚಿಡತರದೆ ಹುಚ್ಚು ಬಿಡಿಸಿ ಮುಂದೆ ಹೆಂಗ ತಿಳಿಸ್ತಾನೆ ಹೆಂಗಿಲ್ಲ ಅನ್ನುವಂಥ ವಿಚಾರಧಾರೆಯನ್ನ ಒಂದು ತತ್ವಪದ.